ಮೊನ್ನೆ ನಡೆದಂತಹ ಸಮಾಲೋಚನಾ ಸಮಾವೇ ಸಮಾವೇಶದಲ್ಲಿ ತಗೊಂಡಂತಹ ನಿರ್ಧಾರ, ನಾವು ಎಲ್ಲ ನಮ್ಮ ಕಾರ್ಯಕರ್ತರು, ಎಲ್ಲ ನಮ್ಮ ಜಿಲ್ಲೆಯ ತಾಲೂಕಿನ ಸಮಿತಿಗಳು, ವಿಶೇಷವಾಗಿ ಪುತ್ತೂರಿನ ಇನ್ನೂರ ಇಪ್ಪತ್ತು ಬೂತಿನ ಅಧ್ಯಕ್ಷರು, ಕಾರ್ಯದರ್ಶಿಗಳು, ನಲವತ್ತೆರಡು ಗ್ರಾಮದ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಹಾಗೆ ನಗರದ ಮೂವತ್ತೇಳು ವಾರ್ಡಿನ ಅಧ್ಯಕ್ಷರು, ಕಾರ್ಯದರ್ಶಿಗಳ ಸಮಾವೇಶದಲ್ಲಿ ನಾವು ತಗೊಂಡಂತಹ ತೀರ್ಮಾನ, ಮುಂದೆ ಬರುವಂತಹ ಎಲ್ಲ ಚುನಾವಣೆಗಳಲ್ಲಿ ನಾವು ನಮ್ಮ ಸ್ಪರ್ಧೆ ಇರಬೇಕು ಅಂತ ನಾವು ಆ ಸಮಾವೇಶದಲ್ಲಿ ನಾವು ತೀರ್ಮಾನವನ್ನು ತಗೊಂಡಿದ್ದೇವೆ. ಎಲ್ಲರಿಗೂ ಈಗ ಕಾತರ ಇದೆ, ಮುಂದೆ ಹಲವಾರು ಚುನಾವಣೆಗಳು ಬರಲಿಕ್ಕಿದೆ. ಪುತ್ತಿಲ ಪರಿವಾರ ಏನು ಮಾಡ್ತದೆ ಮುಂದೆ ಅಂತ ಎಲ್ಲರಿಗೂ ಒಂದು ಕಾತರ ಇದೆ. ಅದರಲ್ಲೂ ನಮ್ಮ ಮಿತ್ರರಾದ ನೀವು ಮಾಧ್ಯಮದವರು ನಮ್ಮ ಸ್ಪರ್ಧೆ ಇರಲೇಬೇಕಂತ ನೀವು ಸದಾ ಬಯಸ್ತೀರಿ. ನಮ್ಮ ಮುಂದೆ ನಡೆಯುವಂತಹ ಈ ಜಿಲ್ಲೆ ಜಿಲ್ಲೆಯಲ್ಲಿ ನಡೆಯುವಂತಹ ಎಲ್ಲ ಚುನಾವಣೆಗಳಲ್ಲಿ ಪುತ್ತಿಲ ಪರಿವಾರ ಸ್ಪರ್ಧೆ ಮಾಡ್ತದೆ ಅಂತ ನಾವು ಇವತ್ತು ನಾವು ನಿಮ್ಮ ಮುಂದೆ ಹೇಳಲಿಕ್ಕೆ ನಾವು ಇಚ್ಛೆ ಪಡ್ತಾ ಇದ್ದೇವೆ. ನಮ್ಮ ಕಾರ್ಯಕರ್ತರ, ನಮ್ಮ ಪದಾಧಿಕಾರಿಗಳ, ನಮ್ಮ ಹಿತೈಷಿಗಳ, ನಮ್ಮ ಮತದಾರರ ರಕ್ಷಣೆ ಹೊಣೆ ನಮ್ಮ ಮೇಲಿದೆ. ಆ ಕಾರಣದಿಂದಾಗಿ ಅವರೆಲ್ಲರ ಕೈ ಹಿಡಿಯುವಂಥ ಕೆಲಸವನ್ನು ನಾವು ನಮ್ಮ ಈ ಸೇವಾ ಕಾರ್ಯದ ಜೊತೆ ಜೊತೆಯಲ್ಲಿ ಚುನಾವಣೆಯಲ್ಲಿ ಸ್ಪರ್ಧಿಸುವ ಮುಖಾಂತರ ನಾವು ಅವರ ಕೈಯನ್ನು ಬಲಪಡಿಸುವಂಥ ಕೆಲಸವನ್ನು ಮುಂದಿನ ದಿನಗಳಲ್ಲಿ ನಾವು ಮಾಡಲಿಕ್ಕಿದ್ದೇವೆ. ಅದೇ ರೀತಿ ನಮ್ಮ ಕಾರ್ಯಕರ್ತರ ಎಲ್ಲ ಸಮಸ್ಯೆಗಳಿಗೆ ಸ್ಪಂದಿಸುವಂತಹ ಕೆಲಸವನ್ನು ಈಗಾಗಲೇ ನಮ್ಮ ನಾಯಕರಾದಂಥ ಅರುಣ್ ಕುಮಾರ್ ಪುತ್ತಿಲ ಅವರು ಮಾಡ್ತಾ ಇದ್ದಾರೆ. ಇನ್ನು ಮುಂದೆಯೂ ಅದಕ್ಕೆ ಹೆಚ್ಚಿನ ಒಂದು ವೇಗವನ್ನು ನೀಡಿ ಜಿಲ್ಲೆಯಾದ್ಯಂತ ಸಂಚಾರ ಮಾಡಿ ರಾಜ್ಯಕ್ಕೂ ನಮ್ಮ ಈ ಸೇವಾ ಸಂಘಟನೆಯನ್ನು ವಿಸ್ತರಣೆ ಮಾಡುವುದರ ಮುಖಾಂತರ ಇಡೀ ರಾಜ್ಯಕ್ಕೆ ಹಿಂದುತ್ವ ಮತ್ತು ಈ ಸೇವಾ ಚಟುವಟಿಕೆಗಳನ್ನು ಜೊತೆ ಜೊತೆಯಾಗಿ ಕೊಂಡು ಹೋಗುವಂತಹ ತೀರ್ಮಾನವನ್ನು ನಮ್ಮ ವತಿಯಿಂದ ನಾವು ಮಾಡಿದ್ದೇವೆ. ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ನಾಯಕರಾದ ಅರುಣ್ ಕುಮಾರ್ ಪುತ್ತಿಲ ಅವರು ಸ್ಪರ್ಧೆ ಮಾಡ್ತಾರೆ. ಕಳೆದ ಚುನಾವಣೆ ಎಣಿಕೆ ಮುಗಿದ ನಂತರ ಚಾಲ್ತಿಯಲ್ಲಿದೆ.
ತಾಲೂಕಿನ ವಿವಿಧ ಹಿರಿಯರ ಜೊತೆ, ಪದಾಧಿಕಾರಿಗಳ ಜೊತೆ, ಜಿಲ್ಲೆಯ ಹಿರಿಯರು, ಜಿಲ್ಲೆಯ ಮಾತೃ ಪಕ್ಷದ ಮತ್ತು ಸಂಘದ ಹಿರಿಯರ ಜೊತೆ ಮಾತುಕತೆ ನಡೀತಾ ಇದೆ. ಅದೇ ರೀತಿ ರಾಜ್ಯದ ಹಿರಿ ಮಾತೃ ಪಕ್ಷದ ಹಿರಿಯರು, ಸಂಘದ ಹಿರಿಯರು ಮತ್ತು ಪಕ್ಷದ ಅಧ್ಯಕ್ಷರು ಹೆಸರಿಸುವಂತಾದರೆ ಪಕ್ಷದ ಹಿರಿಯರಾದಂತಹ P S Yediyurappa, B L Santosh G, B Y Vijayendra, ಜಿಲ್ಲೆಯ ಅಧ್ಯಕ್ಷರಾದ ಸತೀಶ್ ಕುಂಪಳ, ರಾಜ್ಯ ಸಂಘಟನಾ ಕಾರ್ಯದರ್ಶಿ ರಾಜೇಶ್ ಜಿ ವಿ ಇವರ ಜೊತೆಯಲ್ಲಿ ನಿರಂತರವಾಗಿ ಈ ಸಂಧಾನ ಪ್ರಕ್ರಿಯೆ ನಡೀತಾ ಇದೆ. ಎಲ್ಲ ಕಡೆಯಿಂದ ಸಕಾರಾತ್ಮಕವಾಗಿ ಸ್ಪಂದನೆ ಮಾಡಿದರು. ಆದರೆ ಇಲ್ಲಿಯ ತನಕ ಯಾವುದೇ ನಿರ್ಧಾರಕ್ಕೆ ಬರಲಿಕ್ಕೆ ಆಗಲಿಲ್ಲ.
ವಸ್ತುನಿಷ್ಠತೆ, ವಿಶ್ವಾಸಾರ್ಹತೆ, ನಿಖರತೆಗಾಗಿ ನೋಡ್ತಾ ಇರಿ ನ್ಯೂಸ್ ಪುತ್ತೂರು, ಜನಮನದ ಪ್ರತಿಧ್ವನಿ.